ನೀ ಮಾಯೆಯೊಳು ನಿನ್ನೊಳು ಮಾಯೆಯೋ. ಸವಿಯು ಸಕ್ಕರೆಯೊಳಗೋ, ಸಕ್ಕರೆಯು ಸವಿಯೊಳಗೋ, ಸವಿಯು ಸಕ್ಕರೆಗಳೆರಡು ಜಿಹ್ವೆಯೊಳಗೋ, ಜಿಹ್ವೆ ಮನಸ್ಸಿನ ಒಳಗೋ, ಮನಸ್ಸು ಜಿಹ್ವೆಯ ಒಳಗೋ, ಜಿಹ್ವೆ ಮನಸ್ಸುಗಳೆರಡು ನಿನ್ನೊಳಗೋ ಹರಿಯೇ, ನೀ ಮಾಯೆಯೊಳು ನಿನ್ನೊಳು ಮಾಯೆಯೋ. ಕುಸುಮದೊಳು ಗಂಧವು, ಗಂಧದೊಳು ಕುಸುಮವು, ಕುಸುಮ ಗಂಧಗಳೆರಡು ಆಘ್ರಾಣದೊಳಗೋ, ಅಸಮಭವಕ್ಕಾಗಿ ನೆಲೆ ಯಾದಿಕೇಶವರಾಯ, ಉಸುರಳೆನ್ನವಳಲ್ಲ ಎಲ್ಲ ನಿನ್ನೊಳಗು ಹರಿಯೇ.
ಕಾರಣ ಬಲಗೊಂಬೆ ಕೋಲೆ, ಕೋಲು ಕೊಪ್ಪೆನ್ನ ಕೋಲೆ, ಕೋಲು ಮುತ್ತಿನ ಕೋಲೆ, ಕೋಲು ರನ್ನದ ಕೋಲೆ, ಕೋಲು ಚಿನ್ನ.
ಜನನ ಮರಣ ಭಯ ಬಿಡಿಸದಿದ್ದರೆ ನಿನಗೂ ಆಣೆ, ಜನನ ಮರಣ ಭಯ ಬಿಡಿಸದಿದ್ದರೆ ನಿನಗೂ ಆಣೆ, ಜನಿಲಿಂಗವನ್ನು ಕಟ್ಟದಿದ್ದರೆ ನನಗೂ ಆಣೆ, ಜನಿಲಿಂಗವನ್ನು ಕಟ್ಟದಿದ್ದರೆ ನನಗೂ ಆಣೆ. ಅಣಕಿ ನೋಡಿ ಹಾಸ್ಯ ಮಾಡಿ, ಅಣಕಿ ನೋಡಿ ಹಾಸ್ಯ ಮಾಡಿ, ಅಣಕಿಸಿದ ಜನಕ್ಕೆ ನೀನು ಹೆಣದ ಮನೆಯ ತೋರಿಸದಿದ್ದರೆ ನಿನಗೂ ಆಣೆ, ನನಗೂ ಆಣೆ ದೇವ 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 ನಿನಗೂ ಆಣೆ. ಹರಿಹರ ಭೇದವ ಮಾಡಿದವಗ ದೇವರಾಣೆ, ಹರಿಹರ ಭೇದವ ಮಾಡಿದವಗ ದೇವರಾಣೆ. ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ.
ಆ ಆ ಆ ಆ ಕೊಟ್ಟು ಭಕುತಿಯನ್ನು ನೋಡದಿದ್ದರೆ ನಿನಗೂ ಆಣೆ, ಕೊಟ್ಟು ಭಕುತಿಯನ್ನು ನೋಡದಿದ್ದರೆ ನಿನಗೂ ಆಣೆ, ಕೊಟ್ಟು ಭಕುತಿಯನ್ನು ನೋಡದಿದ್ದರೆ ನಿನಗೂ ಆಣೆ. ಆ ಆ ಆ ಆ ಕೊಟ್ಟು ಭಕುತಿಯನ್ನು ನೋಡದಿದ್ದರೆ ನಿನಗೂ ಆಣೆ, ಕೊಟ್ಟು ಭಕುತಿಯನ್ನು ನೋಡದಿ ಆ ಕೊಟ್ಟು ಭಕುತಿಯನ್ನು ನೋಡದಿದ್ದರೆ, ಕೊಟ್ಟು ಭಕುತಿಯನ್ನು ನೋಡದಿದ್ದರೆ ನಿನಗೂ ಆಣೆ, ನಿಷ್ಠೆಯಿಂದ ಸ್ತುತಿಸದಿದ್ದರೆ ನನಗೂ ಆಣೆ, ನಿಷ್ಠೆಯಿಂದ ಸ್ತುತಿಸದಿದ್ದರೆ ನನಗೂ ಆಣೆ. ವಿಷ್ಣು ಭಕ್ತನಾದ ನಾನು, ವಿಷ್ಣು ಭಕ್ತನಾದ ನಾನು ಶಿವನ ಧ್ಯಾನ ಮಾಡದಿದ್ದರೆ ಶ್ರೇಷ್ಠಕ್ಕಾಗಿ ನೆಲೆಯಾದ ಕೇಶವನಾಣೆ. ನನಗೂ ಆಣೆ ದೇವ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ. ಹರಿಹರ ಭೇದವ ಮಾಡಿದವಗ ದೇವರಾಣೆ, ಮಾಡಿದವಗ ದೇವರಾಣೆ. ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ. ಹರಿಹರ ಭೇದವ ಮಾಡಿದವಗ ದೇವರಾಣೆ, ಹರಿಹರ ಭೇದವ ಮಾಡಿದವಗ ದೇವರಾಣೆ, ಹರಿಹರ ಭೇದವ ಮಾಡಿದವಗ ದೇವರಾಣೆ. ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನನಗೂ ಆಣೆ ದೇವ ನನಗೂ ಆಣೆ ದೇವ ನಿನಗೂ ಆಣೆ.
ಜಗದ್ಗುರುಗಳು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಆದ್ಯ ಗುರು Shankaracharya ಗುರು ಮಹಾರಾಜ್ ಕಿ, ಶ್ರೀ ಶ್ರೀ ಭಾರತೀ ತೀರ್ಥ ಸ್ವಾಮೀಜಿ ಕಿ, ಶ್ರೀ ಶ್ರೀ ವಿಧುಶೇಖರ ಸ್ವಾಮಿಗಳಿಗೆ, ಶ್ರೀ ಶ್ರೀ ವಿಧುಶೇಖರ ಭಾರತಿ ಶ್ರೀಗಳಿಗೆ.
ಈಗ ಪರಮ ಪೂಜ್ಯ ಜಗದ್ಗುರುಗಳಿಗೆ ಬಿರುದಾವಳಿಯೊಂದಿಗೆ ಪ್ರಣಾಮವನ್ನ ಸಲ್ಲಿಸಲಾಗ್ತಾ ಇದೆ.
ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮ ಸಾರಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಋಷ್ಯಶೃಂಗಪುರವರಾಧೀಶ್ವರ ತುಂಗಭದ್ರಾ ತೀರವಾಸಿ ಶ್ರೀಮದ್ಜಗದ್ಗುರು ಪಾದಪದ್ಮಾರಾಧಕ ಶ್ರೀಮಜ್ಜಗದ್ಗುರು ಶ್ರೀಮದ್ವಿದ್ಯಾತೀರ್ಥ ಮಹಾಸ್ವಾಮಿ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಭಾರತೀ ಮಹಾಸ್ವಾಮಿನ ತತ್ಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿನಾಥ ಚರಣಾರವಿಂದಯೋಃ ಸಾಷ್ಟಾಂಗ ಪ್ರಣಾಮಾನ್ ಸಮರ್ಪಯಾಮಿ.
ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಪ್ರಾಣಾಯಾಮ ಮಾಡಿ. ಸಂಕಲ್ಪ ಮಮೋಪಾತ್ತ ಬಲಗೆ ನಿಂತು.
राज्यो वा सोमेन यजते देवसुवामेतानि हवीगुंषि भवन्ति एतावन्तो वै देवानागुं सवाः त एवास्मै सवान् प्रयच्छन्ति त एनं पुनः सुवन्ते राज्याय।
हवामहे कविं कवीनामुपमश्रवस्तमं
ज्येष्ठराजं ब्रह्मणां ब्रह्मणस्पदानः शृण्वन्नोतिभिः सीदसादनम्। महागणपतये नमः।
प्रसादस्वामरुतप्रश्ने मातरः शुभय्यामानो विगते सुजग्मयः।
ಸಮರ್ಪಣೆ ನಿಧಾನವಾಗಿ ಬರಬೇಕು, ದಯವಿಟ್ಟು ಅವಸರ ಮಾಡಬೇಡಿ. ಶ್ರೀ ಕಲ್ಮೇಶ್ವರ ದೇವಸ್ಥಾನ ಸಮಿತಿ, ಶ್ರೀ ಕೃಷ್ಣ ದೀಕ್ಷಿತ್ ಅವರ ಅಳಿಯಂದ್ರಾದ ಶ್ರೀ ಕುಶಾಲ್.
ಬೇಡುವ ಸಮಯದಿ ಸೀನೆಯ ನುಡಿ ಕೇಳಿ ಅವಳ ಕಷ್ಟವ ಕಳೆಯಲು ದಾನವ ಮಾಡಿಸಿದಿ. ಜಯ ಶಂಕರಿ ಮಹಾಲಕ್ಷ್ಮಿಯ ಸ್ತುತಿಗೈದಿ ಬಡವಿಗೆ ಅನಿತ್ಯ ಧರ್ಮದ ರಕ್ಷಣೆ ಸನ್ನಿಹಿತವಾಗಲು ಲೀಲೆಯನ್ನು ನಡೆಸಿ ಚರಣಗಳಲ್ಲಿ ತಾವು ಮರ್ಮವನ್ನು ತಿಳಿದು ನಿರ್ದ್ವೈತದ ಮರ್ಮವ ತಿಳಿದು ಬ್ರಹ್ಮವೇ ಎಂದೆಂದಿಗೂ ಸತ್ಯ, ಬ್ರಹ್ಮವೇ ಎಂದೆಂದಿಗೂ ಸತ್ಯ, ಜಗನ್ಮಿಥ್ಯವೆಂದಿ ಕಾಣುವ ಜಗನ್ಮಿಥ್ಯವೆಂದಿ ಗುರುಗಳ ಆಜ್ಞೆಯ ಅನುಸಾರ.
ಸಂಜೀವನಿ ಸ್ವಾತ್ಮಾ ಸನೇ ವಿಷ್ಣುಪ್ರಸೀದತು. ಓಂ ನಮಃ ಸಾಮವೇದಾಯ. ಓಂ ಯಜ್ಞಾಂ ವಾಸ್ತು ಬ್ರಹ್ಮ ಬ್ರಾಹ್ಮ ಯಜ್ಞಾನಂ ಪ್ರಥಮಂ ಪುರಸ್ತಾತ್ ವಿಸಾಯಿ ವಾಯಿಸೆ ಮದಸ್ತುರುತೋ.
ಜಗವ ಸುತ್ತಿರ್ಪುದು ನಿನ್ನಯ ಮಾಯೆ, ಜಗವ ಸುತ್ತಿರ್ಪುದು ನಿನ್ನಯ ಮಾಯೆ ನಿನ್ನ ಸುತ್ತಿರುವುದು ಎಲ್ಲ ಮನ ನೋಡ, ಜಗವ ಸುತ್ತಿರುವುದು ನಿನ್ನಯ ಮಾಯೆ, ಜಗವ ಸುತ್ತಿರುವುದು ನಿನ್ನಯ ಮಾಯೆ. ಅಡಗಿರುವಂತೆ ಕರಿಯು ಕನ್ನಡಿಯೊಳಗೆ ಅಡಗಿರುವಂತೆ.